ನನ್ನ ಅಂದವಾಗಿ ರೂಪಿಸಿದ ಕುಂಬಾರ, ನನ್ನ ಚೆಂದವಾಗಿ ರೂಪಿಸಿದ ಕುಂಬಾರ, ನನ್ನ ಅಂದವಾಗಿ ರೂಪಿಸಿದ ಕುಂಬಾರ, ನನ್ನ ಚೆಂದವಾಗಿ ರೂಪಿಸಿದ ಕುಂಬಾರ, ಈ ಮಣ್ಣಿನ ದೇಹದಲ್ಲಿ ಪವಿತ್ರಾತ್ಮನ ಬೆಳಕು ಉದಯಿಸಿದೆ. ಈ ಮಣ್ಣಿನ ದೇಹದಲ್ಲಿ ಪವಿತ್ರಾತ್ಮನ ಬೆಳಕು ಉದಯಿಸಿದೆ. ಕುಂಬಾರನೇ ಕುಂಬಾರನೇ ನನ್ನ ಸೃಷ್ಟಿಕರ್ತನೇ, ಕುಂಬಾರನೇ ಕುಂಬಾರನೇ ನನ್ನ ಸೃಷ್ಟಿಕರ್ತನೇ. ಕುಂಬಾರನ ಕೈಯಲ್ಲಿ ನಾ ಜೇಡಿ ಮಣ್ಣು ನಾ, ನನ್ನನ್ನು ರೂಪಿಸಿದ ಆ ಏಸಯ್ಯ ಒಳ್ಳೆ ಕುಂಬಾರ. ಕುಂಬಾರನ ಕೈಯಲ್ಲಿ ನಾ ಜೇಡಿ ಮಣ್ಣು ನಾ, ನನ್ನನ್ನು ರೂಪಿಸಿದ ನನ್ನ ಏಸಯ್ಯ ಒಳ್ಳೆ ಕುಂಬಾರ.